ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ತಲೆ ಸುತ್ತು ತುಂಬಾ ಜನರನ್ನ ಕಾಡ್ತಾ ಇರುತ್ತೆ ಅದರಲ್ಲೂ ಮಹಿಳೆಯರಿಗೆ ತಲೆ ಸುತ್ತು ಸಮಸ್ಯೆ ಬರ್ತಾನೆ ಇರುತ್ತೆ ಇದಕ್ಕೋಸ್ಕರ ಟ್ರೀಟ್ಮೆಂಟ್ ತಗೊಂಡು ಮಾತ್ರೆಗಳನ್ನ ತಗೊಂಡು ಏನೇನ್ ಮಾಡಿದ್ರು ತಲೆ ಸುತ್ತು ಅನ್ನೋದು ಪದೇ ಪದೇ ಮಹಿಳೆಯರನ್ನ ಕಾಡ್ತಾನೆ ಇರತ್ತೆ ಯಾರಿಗಾದ್ರೂ ಆಗ್ಲಿ ತಲೆ ಸುತ್ತು ಸಮಸ್ಯೆ ನಿಮ್ಗೆ ಏನಾದ್ರೂ ಇದ್ರೆ ನಾನ್ ತಿಳಿಸುವಂತಹ ಈ ಸಿಂಪಲ್ ಮಸಾಜ್ ಅಥವಾ ಈ ಸಿಂಪಲ್ ಎಕ್ಸಸೈಸ್ ಅನ್ಬೋದು ಇದನ್ನ ಟ್ರೈ ಮಾಡಿ ಖಂಡಿತವಾಗ್ಲು ಈ ಸಮಸ್ಯೆ ಯಾವುದೇ ಔಷಧವಿಲ್ಲದೆ ಯಾವುದೇ ಖರ್ಚಿಲ್ಲದೆ ನಿವಾರಣೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನೀವು ಟ್ರೈ ಮಾಡ್ಬೇಕಷ್ಟೆ ಹಾಗಿದ್ರೆ ಹೇಗೆ ತಿಳಿಸ್ತೀನಿ ಅದಕ್ಕೂ ಮುಂಚೆ ಚಾನೆಲ್ ಚಾನೆಲ್ನ ನೋಡ್ತಾ ಇದ್ರೆ ಇನ್ನೂ ನನ್ನ ಚಾನೆಲ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಫಾಲೋ ಮಾಡಿ ಲೈಕ್ ಮಾಡಿ ಸ್ನೇಹಿತರೆ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಎಲ್ರಿಗೂ ಯೂಸ್ ಆಗಲಿ ಮೊದಲು ಆರಾಮವಾಗಿ ಕೂತ್ಕೊಳ್ಳಿ ನಿಧಾನವಾಗಿ ಉಸಿರಾಟ ಮಾಡಿ ನಂತರ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ನಿಮ್ಮ ತಲೆಯ ಮೇಲೆ ಈ ರೀತಿ ಇಟ್ಕೋಬೇಕು ಕಣ್ಣನ್ನು ಮುಚ್ಕೊಂಡು ಟ್ವೆಂಟಿ ಕೌಂಟ್ಸ್ ಮಾಡಿಕೊಳ್ಳಿ ಒನ್ ಒಂದ್ಸಲ ಹೇಳ್ಕೊಳ್ಳಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ 7, 8, 9, 10, 11, 12, 13, 14, 15, 16, 17, 18, 19, 20. ಮತ್ತು ನಿಮ್ಮ ಕಣ್ಣುಗಳ ಮೇಲೆ ನಿಮ್ಮ ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ ಮತ್ತು ಟ್ವೆಂಟಿ ಕೌಂಟ್ಸ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸವೆನ್ ಏಯ್ಟ್ ನೈನ್ ಟೆನ್ ಸೆವೆನ್ ಟ್ವೆಲ್ವ್ ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟಿ ನೈಂಟೀನ್ ಟ್ವೆಂಟಿ ನಂತರ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ಲಾಕ್ ಮಾಡಿ ನಿಮ್ಮ ತಲೆಯ ಹಿಂಭಾಗವನ್ನು ಹೀಗೆ ಇಟ್ಕೊಂಡು ಮತ್ತೆ ಕಣ್ಣು ಮುಚ್ಕೊಂಡು ಟ್ವೆಂಟಿ ಕೌಂಟ್ಸ್ ಮಾಡಬೇಕು ಆರಾಮಾಗಿ ಕೂತ್ಕೊಂಡು ನಿಧಾನವಾಗಿ ಉಸಿರಾಟ ಮಾಡ್ತಾ ನೀವು ಮಾಡಬೇಕು ಮಾಡಬೇಕಾದ್ರೆ ನಿಮ್ಮ ಗಮನ ಉಸಿರಾಟದ ಮೇಲೇ ಇರಬೇಕು ಒನ್ ಟೂ 3, ಫೋರ್ ಫೈವ್ ಸಿಕ್ಸ್ 7, ಏಯ್ಟ್ ನೈನ್ ಟೆನ್ ಲೆವೆನ್ 12, ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನ್ ನೈನ್ಟೀನ್ ಟ್ವೆಂಟಿ ಈಗ ನೆಕ್ಸ್ಟು ನೋಡಿ ನಿಮ್ಮ ಹಣೆಯ ಈ ಭಾಗವನ್ನು ಮಸಾಜ್ ಮಾಡ್ಕೋಬೇಕಿಗೆ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಲೆವೆನ್ ಟ್ವೆಲ್ ತರ್ಟಿ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನ್ ನೈನ್ಟೀನ್ ಟ್ವೆಂಟಿ ನಂತರ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡ್ಕೊಳ್ಳಿ ನೋಡಿ ಕಿವಿಯನ್ನು ಕ್ಲೋಸ್ ಮಾಡಿ ಓಪನ್ ಮಾಡಬೇಕು ನೋಡಿ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಲೆವೆನ್ ಟ್ವೆಲ್ ತರ್ಟೀನ್ ಫೋರ್ಟೀ ಫಿಫ್ಟೀ ಸಿಕ್ಸ್ಟೀನ್ ಸೆವೆಂಟಿ ಏಯ್ಟಿ ನೈಂಟೀ ಟ್ವೆಂಟಿ ನಂತರ ಹೀಗೆ ಒಂದು ಫೈವ್ ಕೌಂಟ್ಸು ಹಾಗೆ ಇಟ್ಕೊಂಡಿರಿ ನಂತರ ವಾಪಸ್ ಬನ್ನಿ ನಂತರ ನಿಮ್ಮ ತಲೆಯ ಮೇಲ್ಭಾಗಕ್ಕೆ ಈ ರೀತಿ ಕೈಯನ್ನು ಇಟ್ಕೊಳ್ಳಿ ಮೂಗಿನಿಂದನೇ ಉಸಿರು ತೊಗೋಬೇಕು ಮೂಗಿನಿಂದನೇ ಉಸಿರನ್ನ ಬಿಡಬೇಕು ಪ್ರೀತಿ ಬ್ರೀತ ಈ ರೀತಿ ಇಪ್ಪತ್ತು ಬಾರಿ ಮಾಡಬೇಕು ನಿಧಾನವಾಗಿ ಮೂಗಿನಿಂದನೇ ಉಸಿರನ್ನ ತಗೋಬೇಕು ಮೂಗಿನಿಂದನೇ ಉಸಿರನ್ನ ಹೊರಗಡೆ ಹಾಕಬೇಕು ಈ ರೀತಿ ಇಪ್ಪತ್ತು ಬಾರಿ ನೀವು ಉಸಿರಾಟ ಕ್ರಿಯೆಯನ್ನ ಮಾಡಬೇಕು ಕಣ್ಣು ಮುಚ್ಚಿಕೊಂಡು ಆರಾಮವಾಗಿ ಮಾಡಿ ನೋಡಿ ಈ ಸಿಂಪಲ್ ಮಸಾಜ್ ಈ ಸಿಂಪಲ್ ಎಕ್ಸಸೈಸ್ನ ನೀವು ದಿನಕ್ಕೆ ಎರಡು ಸಲ ಮಾಡ್ಕೊಳ್ಳಿ ಖಾಲಿ ಹೊಟ್ಟೆ ಇರಬೇಕಾದ್ರೆ ಮಾಡಿ ಯಾಕೆ ಅಂದರೆ ಇದರಲ್ಲಿ ಉಸಿರಾಟ ಜಾಸ್ತಿ ಉಸಿರಾಟ ಕ್ರಿಯೆ ಮೇಲೆ ನಾವು ಜಾಸ್ತಿ ಗಮನವನ್ನು ಅಂದ್ರೆ ಅಂದರೆ ಡೀಪಾಗಿ ಬ್ರೀದ್ ಮಾಡಬೇಕಾಗತ್ತೆ ಹೊಟ್ಟೆ ತುಂಬ ಉಸಿರು ತೊಗೊಳೋದು ಉಸಿರು ಬಿಡೋದು ಈ ರೀತಿ ಮಾಡಬೇಕಾಗತ್ತೆ ಅದರಿಂದ ಹೊಟ್ಟೆ ಖಾಲಿ ಇರಬೇಕು ಊಟ ಮಾಡಿ ಟೂ ಅವರ್ಸ್ ಆಗಿರಬೇಕು ಅಥವಾ ಖಾಲಿ ಹೊಟ್ಟೆ ಇರಬೇಕು ಆ ರೀತಿ ಟೈಮ್ ನೋಡ್ಕೊಂಡು ದಿನಕ್ಕೆ ಎರಡು ಸಲ ಮಾಡಿ ಟ್ವೆಂಟಿ ಒನ್ ಡೇಸ್ ಮಾಡಿ ಖಂಡಿತವಾಗ್ಲೂ ತಲೆ ಸುತ್ತು ಸುತ್ತೆ ಆಗುತ್ತೆ ಹೆಲ್ದಿ ಫುಡ್ ತಗೊಳ್ಬೇಕು ಜೊತೆಗೆ ನೀವು ಏನು ಚೆನ್ನಾಗಿ ನೀರನ್ನ ಕುಡಿಬೇಕು ರೆಗ್ಯುಲರ್ ಆಗಿ ಎಕ್ಸರ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಯೋಗ ಇರ್ಬೋದು ಎಕ್ಸಸೈಸ್ ವಾಕಿಂಗ್ ಯಾವ್ದಾದ್ರು ಆಕ್ಟಿವಿಟೀಸ್ ಅಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಸಿಂಪಲ್ ಎಕ್ಸರ್ಸ್ ಗಳನ್ನ ಮಾಡಿ ತಲೆ ಸುತ್ತು ನಿವಾರಣೆ ಆಗುತ್ತೆ ಎಲ್ರು ಮಾಡಬಹುದು ವಯಸ್ಸಾದವರು ಕೂಡ ಮಾಡ್ಬೋದು ಕೂತು ಜಾಗದಲ್ಲೇ ಮಾಡಬಹುದು ತುಂಬಾ ಸಿಂಪಲ್ ಆಗಿದೆ ಟ್ರೈ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಈ ರೀತಿಯ ವಿಡಿಯೋಸ್ ಇದೆ ನೀವು ನೋಡಿಲ್ಲ ಅಂದ್ರೆ ವಿಡಿಯೋಸ್ ನೋಡಿ ಖಂಡಿತ ನಿಮ್ಗೂ ಹೆಲ್ಪ್ ಆಗುತ್ತೆ ಯಾರಿಗೆ ತಲೆ ಸುತ್ತ ಪ್ರಾಬ್ಲಮ್ ಇದೆ ಅಂತವರಿಗೆ ವಿಡಿಯೋ ಶೇರ್ ಮಾಡಿ ಅವರಿಗೂ ಹೆಲ್ಪ್ ಆಗಲಿ ಮತ್ತೆ ಒಂದು ಒಳ್ಳೆ ವೀಡಿಯೋ ಜೊತೆ ಭೇಟಿ ಆಗ್ತೀನಿ ಥ್ಯಾಂಕ್ ಯು